ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಮಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
1949ನೇ ಇಸವಿಯ
1949ನೇ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಶಾಸನವಾಗಿ ರೂಪಿಸಿಕೊಂಡಿದ್ದೇವೆ.
ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
bescom Bommanahalli ಶಾಖೆಯಿಂದ ಸುರಕ್ಷತಾ ಮಂತ್ರ ಪಠಣೆ. ನನ್ನ ಸುರಕ್ಷತೆ ನನ್ನ ಜವಾಬ್ದಾರಿ.
ನನ್ನ ಸುರಕ್ಷತೆ ನನ್ನ ಜವಾಬ್ದಾರಿ.
ಸುರಕ್ಷತಾ ಮಂತ್ರ.
ಸುರಕ್ಷತಾ ಮಂತ್ರ.
ನಾವು ಕೆಲಸ ನಿರ್ವಹಿಸುವಾಗ ಸುರಕ್ಷತಾ ಸಾಧನಗಳಾದ
ನಾವು ಕೆಲಸ ನಿರ್ವಹಿಸುವಾಗ ಸುರಕ್ಷತಾ ಸಾಧನಗಳಾದ helmet, line tester, cutting plier, hand gloves, earthing rod ಇತ್ಯಾದಿಗಳನ್ನು ಬಳಸುತ್ತೇನೆ.
helmet, line tester, cutting plier, hand gloves, earthing rod ಇತ್ಯಾದಿಗಳನ್ನು ಬಳಸುತ್ತೇನೆ. ಹಾಗೂ ನನ್ನ ಸಹ ಪವರ್ ಮ್ಯಾನ್ಗಳಿಗೂ ಬಳಸುವಂತೆ ಉತ್ತೇಜಿಸುತ್ತೇನೆ.
ಹಾಗೂ ನನ್ನ ಸಹ ಪವರ್ಮ್ಯಾನ್ಗಳಿಗೂ ಬಳಸುವಂತೆ ಉತ್ತೇಜಿಸುತ್ತೇನೆ.
ಹಾಗೂ ನಾನು ನನಗಾಗುವ ಅಪಘಾತವನ್ನು ತಪ್ಪಿಸಿಕೊಂಡು ನನ್ನ ಕುಟುಂಬವನ್ನು ಹಾಗೂ ನನ್ನ ಕಂಪನಿಯನ್ನು ಅಪಘಾತ ರಹಿತವಾಗಿಸುವಲ್ಲಿ
ಹಾಗೂ ನಾನು ನನಗಾಗುವ ಅಪಘಾತವನ್ನು ತಪ್ಪಿಸಿಕೊಂಡು ನನ್ನ ಕುಟುಂಬವನ್ನು ಹಾಗೂ ನನ್ನ ಕಂಪನಿಯನ್ನು ಅಪಘಾತರಹಿತವಾಗಿಸುವಲ್ಲಿ
ಸರ್ವ ಪ್ರಯತ್ನವನ್ನು ಮಾಡುತ್ತೇನೆ.
ಸರ್ವ ಪ್ರಯತ್ನವನ್ನು ಮಾಡುತ್ತೇನೆ.
ನಾನು ಸೂಕ್ತ ಮಾರ್ಗ ಮುಕ್ತತೆ ಇಲ್ಲದೆ
ನಾನು ಸೂಕ್ತ ಮಾರ್ಗ ಮುಕ್ತತೆ ಇಲ್ಲದೆ
ಯಾವುದೇ ಕೆಲಸಗಳನ್ನು ನಿರ್ವಹಿಸುವುದಿಲ್ಲ.
ಯಾವುದೇ ಕೆಲಸಗಳನ್ನು ನಿರ್ವಹಿಸುವುದಿಲ್ಲ.
ಹಾಗೂ ಕೆಲಸ ನಿರ್ವಹಿಸುವ ಸ್ಥಳವನ್ನು ಸೂಕ್ತ ಸುರಕ್ಷತಾ ವಲಯವನ್ನಾಗಿ
ಹಾಗೂ ಕೆಲಸ ನಿರ್ವಹಿಸುವ ಸ್ಥಳವನ್ನು ಸೂಕ್ತ ಸುರಕ್ಷತಾ ವಲಯವನ್ನಾಗಿ ನಿರ್ಮಿಸಿಕೊಂಡು ನಿಗಮದ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತೇನೆ ಹಾಗೂ ಗ್ರಾಹಕರಿಗೆ ಅಡಚಣೆ ರಹಿತ ಗುಣಮಟ್ಟದ ವಿದ್ಯುತ್ ಶಕ್ತಿಯನ್ನು
ನಿರ್ಮಿಸಿಕೊಂಡು ನಿಗಮದ ಕೆಲಸ ಕಾರ್ಯಗಳನ್ನು ಹಾಗೂ ಗ್ರಾಹಕರಿಗೆ ಅಡಚಣೆ ರಹಿತ ಗುಣಮಟ್ಟದ ವಿದ್ಯುತ್ ಶಕ್ತಿಯನ್ನು ಸರಬರಾಜು ಮಾಡುತ್ತೇವೆಂದು
ಸರಬರಾಜು ಮಾಡುತ್ತೇವೆಂದು ಪ್ರಾಮಾಣಿಕವಾಗಿ ಪ್ರಮಾಣಿಸುತ್ತೇನೆ.
ಪ್ರಾಮಾಣಿಕವಾಗಿ ಪ್ರಮಾಣಿಸುತ್ತೇನೆ. ಸುರಕ್ಷತೆಯೇ ನಮ್ಮ ನಿಮ್ಮೆಲ್ಲರ ಪ್ರಥಮ ಆದ್ಯತೆ.
ಸುರಕ್ಷತೆಯೇ ನಮ್ಮ ನಿಮ್ಮೆಲ್ಲರ ಪ್ರಥಮ ಆದ್ಯತೆ.
ಇಂದು ಶ್ರೀಯುತ ಬೆನೆಡಿಕ್ಟ್ ಜಾನ್ ರವರ ಸಂಸ್ಥೆ
ಗೋಲ್ಡನ್ ಹ್ಯಾಂಡ್ಸ್.
ಗೋಲ್ಡನ್ ಹ್ಯಾಂಡ್ಸ್ ಸೇವಾ ಫೌಂಡೇಶನ್ ಅನ್ನೋ ಒಂದು ಸಂಸ್ಥೆಯಿಂದ ಅವರು ತಮ್ಮ ಸ್ವಯಂ ಇಚ್ಛೆಯಿಂದ ಒಂದೇನಾದರೂ ಹೊಸದಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ಪವರ್ ಮ್ಯಾನ್ಗಳ ಸುರಕ್ಷತೆಗಾಗಿ ಕೆಲವೊಂದು ಸುರಕ್ಷಾ ಸಾಮಗ್ರಿಗಳನ್ನು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಿಡುಗಡೆ ಮಾಡ್ತಿದ್ದಾರೆ, ಎಲ್ಲರಿಗೆ ಕೊಡ್ತಾ ಇದ್ದಾರೆ.
ಕುಡಿಯುವ.
ಅವರಿಗೆಲ್ಲ ಒಳ್ಳೇದಾಗಲಿ. ಹಾಗೆ ಅವರೆಲ್ಲ ಬಂದು ನಾವು ಹೇಳೋದಕ್ಕಿಂತ ನಮ್ಮಲ್ಲಿ ನಾವು ಬಹಳ ಸುರಕ್ಷತೆಯ ಬಗ್ಗೆ ಗಮನವಿಟ್ಟು ಶ್ರದ್ಧೆಯಿಂದ ಕೆಲಸ ಮಾಡಬೇಕು. ಯಾಕೆ ಅಂದರೆ ಸುರಕ್ಷತೆ ಇಲ್ಲ ಅಂದರೆ ನಾವಿಲ್ಲ. ಯಾಕಂದ್ರೆ ನಾವು ಪೂರ್ತಿ ಲೈವ್ ಕರೆಂಟಲ್ಲಿ ಕೆಲಸ ಮಾಡೋರು ನಾವು, ಹೌದಾ? ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಪ್ರತಿಯೊಬ್ಬರು ಸುರಕ್ಷತೆ ಇರಬೇಕು. ಕೆಲಸ ಮಾಡ್ಬೇಕಾದ್ರೆ ಕಂಪಲ್ಸರಿ ನಮಗೆ ಸೇಫ್ಟಿ ಝೋನ್ ಅಂತ ಕ್ರಿಯೇಟ್ ಮಾಡ್ಕೊಳ್ಳೇಬೇಕು. ಸೇಫ್ಟಿ ಝೋನ್ ಕ್ರಿಯೇಟ್ ಮಾಡಿದ್ರೆ ಆಕ್ಸಿಡೆಂಟ್ ಆಗಲ್ಲ. ಅದಿಲ್ಲದೆ ನಾವು ಅರ್ಜೆಂಟ್ ಯಾರೋ ಹೇಳಿದ್ರು, ಏ ಅರ್ಜೆಂಟಾಗಿ ಹೋಗಿ ಕೆಲಸ ಮುಗಿಸ್ಕೊಂಬ ಅಂದ ತಕ್ಷಣ ನಾನು ನನ್ನ ಜೀವನ ಬಿಟ್ಟು ನಾನು ಕೆಲಸ ಮಾಡು ಅಂತ ಯಾರು ಹೇಳೋದು. ಮೊದಲು ಸುರಕ್ಷತೆ, ನಾನು ಸೇಫ್ ಇದ್ರೆ ಉಳಿದಿದ್ದೆಲ್ಲ ಸೇಫ್ ಇದೆ ಅಂತ ಅರ್ಥ ಅಲ್ವಾ? ನಾನೇ ಇಲ್ಲಾಂದ್ರೆ ಯಾವ ಜಾಗ ಸಿಗ್ತದೆ ಹೇಳಿ. ಅವ್ರು ಬೈತಾರೆ, ಒಂದು ಕರೆಂಟ್ ಹೋದ ತಕ್ಷಣ 50 ಕಾಲ್ ಬರ್ತದೆ, ಹೋಗಿ ಅಟೆಂಡ್ ಮಾಡಕ್ ಹೋಗೋದ್ರೊಳಗಡೆ ಇಮಿಡಿಯೇಟ್ ಕಂಬ ಹತ್ತೀನಿ ಅಂತಲ್ಲ.
ಹ್ಞೂ.
ಮೊದಲು ವರ್ಕ್ ಪರ್ಮಿಟ್ ತಗೊಳಕ್ ಶುರು ಮಾಡಿ. ಇವಾಗ ಆಲ್ರೆಡಿ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದೀರಿ. ವರ್ಕ್ ಪರ್ಮಿಟ್ ಇಲ್ಲದೆ ಕಂಬ ಹತ್ತಕ್ ಹೋಗ್ಬೇಡಿ. ನೀವು ಸೆಕ್ಷನ್ ಆಫೀಸರ್ ಹೇಳಿ, AW ಹೇಳಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳಿ, ವರ್ಕ್ ಪರ್ಮಿಟ್ ತಗೊಂಡ್ರೆ ಅಟ್ಲೀಸ್ಟ್ ಅವರಿಗೆ ಜವಾಬ್ದಾರಿ ಅನ್ನೋದು ಬರ್ತದೆ. ನಿಮಗೂ ಜವಾಬ್ದಾರಿ. ವರ್ಕ್ ಪರ್ಮಿಟ್ ಇಂಥಲ್ಲಿ ಕೆಲಸ ಮಾಡಕ್ ಕೊಟ್ಟಿದ್ದೀನಿ ನಾನು, ಇಂಥ ಕೆಲಸ ಮಾಡಕ್ ಹೇಳಿದ್ದೀನಿ ಅಂತ ಹೇಳಿದಾಗ ನಿಮಗೆ ನಿಮ್ಮಲ್ಲಿ ಯಾವುದೋ ಒಂದು ಅರಿವಿರ್ತದೆ. ಆದ್ದರಿಂದ ದಯವಿಟ್ಟು ನಮ್ಮ ಆಸ್ತಿ ನೀವು ನಮ್ಮ ಬೆಸ್ಕಾಮ್ಗೆ ಲೈನ್ಮನ್ಗಳೇ ಆಸ್ತಿ. ನೀವು ಕೆಲಸ ಮಾಡೋದಕ್ಕೆ ಬೆಸ್ಕಾಮ್ ಒಂದು ಒಳ್ಳೆಯ ಹೆಸರು ಬರ್ತದೆ, ಕೆಟ್ಟ ಹೆಸರು ಬರ್ತದೆ. ಆದ್ರೆ ನೀವು ಸಾಧ್ಯ ಆದಷ್ಟು ಒಳ್ಳೇದು ಮಾಡಬೇಕು. ನೀವು ಒಳ್ಳೇದು ಮಾಡಿದ್ರೆ ಬೆಸ್ಕಾಮ್ ಒಳ್ಳೆಯ ಹೆಸರು ಬರ್ತದೆ, ನೀವು ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಹೆಸರು ಬರ್ತದೆ. ಎಲ್ಲರೂ ಮಾಡ್ತಿದ್ರಿ, ಚೆನ್ನಾಗಿ ಕೆಲಸ ಮಾಡ್ತಿದ್ರಿ, ಕೆಲಸ ಮಾಡಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಬಟ್ ಓನ್ಲಿ ಥಿಂಗ್ ನೀವು ಸೇಫ್ಟಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳೋದು. ಯಾಕಂದ್ರೆ ಒಬ್ಬ ಜೀವನನ ನಾವು ಕೊಡಕ್ಕಾಗಲ್ಲ ಯಾವುದೇ ಕಾರಣಕ್ಕೂ. ನಾವು ಸಾವಿರ ಹೇಳಿದ್ರೆ ಹೋಗಿ ಅರ್ಜೆಂಟ್ ಇದ್ರಿ, ಅಲ್ಲಿಂದ ಬಂತು ಇಲ್ಲಿಂದ ಬಂತು ಮಿನಿಸ್ಟರ್ ಫೋನ್, ಯಾವ ಫೋನ್ ಬಂದ್ರು ಸಹ ನಿನ್ ಜೀವನ ನಿನ್ ಕೈಯಲ್ಲಿ ಅಲ್ವಾ? ಅದನ್ನು ಮಾಡಿ. ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ಒಬ್ಬ ಲೈನ್ಮನ್ ಅವನು ಡಿವಿಷನ್ ಅಲ್ಲೇನೆ ಏನ್ ಮಾಡಿದ್ದಾರೆ, ನೈಟ್ ಶಿಫ್ಟ್ ಡ್ಯೂಟಿ ಅವ್ರದ್ದು, ಹೌದಾ?
ಸ್ಟಾರ್ಟ್ ಬನ್ನಿ, ಸ್ಟಾರ್ಟ್ ಬನ್ನಿ. ಇನ್ನೊಂದು ರೈಟ್ಲು ಸ್ಟಾಪ್ ಅನ್ನು ಸ್ಟಾರ್ಟ್.
ಏನ್ ಮಾಡಿದ್ದಾರೆ, ಕೆಲಸ ಮಾಡಕ್ ಹೋಗಿ ಕೈ ಸುಟ್ಕೊಂಡಿದ್ದಾರೆ, ಕೈಗೆಲ್ಲ ಬೊಬ್ಬೆ ಬಂದಿದೆ. ಅದಕ್ಕೆ ಮತ್ತೆ ನೈಟ್ ಡ್ಯೂಟಿ ಬರ್ಬೇಕಾದ್ರೆ ನಾನು ಬರಲ್ಲ ಸರ್, ನನ್ಗೆ ಹುಷಾರಿಲ್ಲ ಅಂತ ಹೇಳಿದ್ದಾರೆ. ಏನ್ ಕೆಲಸ ಮಾಡಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ ಅದು, ಹೌದಾ? ಅವರಿಗೆ ಗೊತ್ತು. ಅದನ್ನ ಮುಚ್ಚಾಕಕ್ ನೋಡ್ತಿದೀವಿ ನಾವು, ಅದು ಮಾಡಬಾರ್ದು. ಇರೋದನ್ನ ನಿಜ ಒಪ್ಕೊಳ್ಬೇಕು, ತಪ್ಪು ಮಾಡೋದನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು ಅಲ್ವಾ? ಅವನು ಯಾರು ಮಾಡ್ತಾರೆ, ನಾನು ಒಂದು ಎಕ್ಸಾಂಪಲ್ ತಮ್ಗೆ ಕೇಳ್ತೀನಿ. ಈಗ ಬೆಂಕಿ ಬರ್ತೀವಿ ಅಂದ ತಕ್ಷಣ ನಾವು ಕಂಬ ಹತ್ತಿ ಕೆಲಸ ಮಾಡ್ತೀವಿ ಇಮಿಡಿಯೇಟ್ ಆಗಿ ಯಾರಾದ್ರೂ ಮಾಡ್ತೀವಾ? ಹೇಳ್ತೀವಿ ತಾನೆ ಕನ್ಸರ್ನ್ ಇದ್ದವರಿಗೆ. ನಾನು ಅದು ಆಫ್ ಡ್ಯೂಟಿಯಲ್ಲಿ ಇಟ್ಕೊಂಡ್ಬಿಟ್ಟು ನೈಟ್ ಡ್ಯೂಟಿ ಇದೆ ಅವನಿಗೆ, ಹಗಲ ಟೀ ಕುಡಿಯಕ್ಕೆ ಹೋಗಿದ್ದೆ, ಅಲ್ಲಿ ಸ್ಪಾರ್ಕ್ ಬರ್ತಾ ಇತ್ತು, ಅದರಿಂದ ನಾನು ಕೈಯಿಂದ ಮಾಡಕ್ ಹೋದೆ ಅಂತ ಹೇಳ್ತಾರೆ. ಅದು ಎಂತ ಎಮರ್ಜೆನ್ಸಿ ಇದ್ರೂ ಸಹ ನಿಮ್ ಸೇಫ್ಟಿ ಉಪಯೋಗಿಸಿದ್ರೆ ನೀವು ಕೆಲಸ ಮಾಡಬೇಡಿ. ನಾವು ಇನ್ಸಿಸ್ಟ್ ಮಾಡೋದಷ್ಟೇ. ನೀವು ನಮ್ಮ ಅಪಾರ ಆಸ್ತಿ ನಮ್ಮ ಬೆಸ್ಕಾಮ್ಗೆ, ಆ ಆಸ್ತಿನ ನಾವು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋಕೆ ಇಷ್ಟ ಪಡಲ್ಲ. ಆಮೇಲೆ ಸಫರ್ ಆಗೋದು, ಒಂದು ಸಾಪ್ ಹೋಗ್ತಾವೋ, ಆಕ್ಸಿಡೆಂಟ್ ಆದಾಗ ಆಗುವಂತ ನನ್ನ ಕೈ ಹೋಗುತ್ತೋ, ಕಾಲು ಹೋಗುತ್ತೋ, ಬೆನ್ನು ಮೂಳೆ ಹೋಗುತ್ತೋ, ಆ ಸಫರಿಂಗ್ ಇದೆಯಲ್ಲ, ತುಂಬಾ ಸಫರಿಂಗ್ ಅದು. ಯಾರೂ ಬಂದು ಆ ನಿಮ್ಮ ನೋವನ್ನು ಹಂಚ್ಕೊಳ್ಳಲ್ಲ. ಆದ್ರಿಂದ ಫಸ್ಟ್ ನಿಮಗೆ ಆದ್ಯತೆ ಕೊಡಿ, ಸೇಫ್ಟಿಗೆ ಆದ್ಯತೆ ಕೊಡಿ. ನೀವು ಸೇಫ್ಟಿಗೆ ಆದ್ಯತೆ ಕೊಟ್ಟು ನಡೆಸಿದ್ರೆ ಅಪಘಾತ ರಹಿತವಾದ ಒಂದು ಸೆಕ್ಷನ್ನು, ಸಬ್ ಡಿವಿಷನ್ನು, ಡಿವಿಷನ್ನು ಮಾಡೋದ್ರಲ್ಲಿ, ಕಂಪನಿ ಮಾಡೋದ್ರಲ್ಲಿ ಅದ್ರಲ್ಲಿ ಅನುಮಾನ ಇಲ್ಲ. ಯಾವಾಗ ಆಕ್ಸಿಡೆಂಟ್ ಆಗುತ್ತೆ, ನಮ್ಮದು ವಿಚಾರ ಬೇರೆ ಕಡೆ ಇರ್ತದೆ. ಧ್ಯಾನ ಅಂತ ಹೇಳ್ತಾರೆ ನಮ್ಮ ಕಡೆ, ಕಾನ್ಸಂಟ್ರೇಷನ್ ಬೇರೆ, ಕೆಲಸ ಮಾಡೋದು ಇನ್ನೊಂದ್ ಕಡೆ. ಒಂದು ಗಾದೆ ಹೇಳ್ತಾರೆ, ಅತ್ತೆ ತಲೆಯಲ್ಲಿ ಕೈ, ಅಂಗಡಿ ಬಾಜಾರದ ಕಣ್ಣು ಅಂತ. ಅಂದ್ರೆ ಕೆಲಸ ಮಾಡೋದು ಇಲ್ಲಿ, ಮೈಂಡ್ ಎಲ್ಲೋ ಇರ್ತದೆ, ಅದು ಮತ್ತೆ ಹಿಂಗ್ ಹಿಡ್ಕೊಂಡು ನೋಡ್ತಾರೆ, ಹಿಂಗ್ ಹಿಡ್ಕೊಂಡು ಹಿಂಗ್ ಸೈಟ್ ಹೊಡಿತಿರ್ತಾರೆ. ಅದು ಮಾಡ್ಬೇಕು. ಫೋನ್ಗಳನ್ನ ಅವಾಯ್ಡ್ ಮಾಡಿ ಕೆಲಸ ಮಾಡ್ಬೇಕಾದ್ರೆ. ಒಂದ್ ಸ್ವಲ್ಪ ಫೋನ್ ಬಿಟ್ರೆ ಏನೂ ಆಗಲ್ಲ. ನಾನು ಬೈಬೋದು, ಈಗ ಫೋನ್ ಎತ್ತಿಲ್ಲ ನಾನು ಬೈಬೋದು, ಬೈಯೋದ್ರಿಂದ ನಿಮ್ ಜೀವನ ಏನು ಹೋಗಲ್ಲ. ಬಟ್ ನೀವು ದೊಡ್ಡವ್ರು ಬೈತಾರೆ ಅಂತ ಹಿಂಗ್ ಹಿಡ್ಕೊಂಡು ನಿಮ್ ಫೋನ್ ಅಟೆಂಡ್ ಹೋಗಿ ನಿಮ್ ಜೀವನ ಹೋದ್ರೆ, ನಾ ಫೋನ್ ಮಾಡಿದ್ರೆ ಯಾರು ನಿಮ್ ಜೀವನ ಕೊಡಕ್ ಹೋಗಲ್ಲ. ಆದ್ದರಿಂದ ನೋಡಿ, ಅವ್ರ ಕಾಳಜಿಯಿಂದ ಬಂದು ಇಷ್ಟೆಲ್ಲ ಮಾಡ್ತಿದ್ದಾರೆ. ಅದು ನಮ್ಮಲ್ಲಿ ನಾವು ಅರಿವು ಮೂಡ್ಕೋಬೇಕು ಅದನ್ನ. ಮತ್ತೊಬ್ರು ಇಷ್ಟು ಯೋಚನೆ ಮಾಡ್ತಾರಲ್ಲಪ್ಪ, ನಾನು ಯಾಕೆ ಯೋಚನೆ ಮಾಡಬಾರ್ದು? ನಾನು ಯೋಚನೆ ಮಾಡಿದ್ರೆ ಕಂಪನಿ ಆಟೋಮೆಟಿಕ್ ಆಗಿ ಉದ್ಧಾರ ಆಗುತ್ತೆ. ಆದ್ದರಿಂದ ನೀವು ಸೇಫ್ಟಿ ಗಮನ ಕೊಡಿ. ನೀವೇ ನಮ್ಮ ಆಸ್ತಿ. ಇನ್ನೊಂದ್ಸಾರಿ ಹೇಳ್ತೀನಿ ನಿಮಗೆ, ನೀವು ನಮ್ಮ ಆಸ್ತಿ. ಆಸ್ತಿನ ನಾವು ಕಾಪಾಡ್ಕೋಬೇಕು, ನಮ್ಮ ಜವಾಬ್ದಾರಿನೂ ನಿಮ್ ಜವಾಬ್ದಾರಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಸೇಫ್ಟಿ ಉಪಯೋಗಿಸ್ಕೊಳ್ಳಿ, ಉಪಯೋಗಿಸಿ ಸೇಫ್ ಆಗಿರಿ. ಕಂಪನಿಯನ್ನ ಅಪಘಾತ ರಹಿತ ಕಂಪನಿಯನ್ನಾಗಿ ಮಾಡೋಣ ಎಲ್ಲರೂ ಸೇರಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಪ್ರಕಾಶ್ ಬಳಗಾರ್ ಅಂತ, ನಿಮ್ಮ ವಾಣಿ ಯೂಟ್ಯೂಬ್ ಚಾನಲ್ ಸಂಸ್ಥಾಪಕ. ನಮ್ಮ ಜೊತೆಲಿ ಇವತ್ತು ಜಾನ್ ಬೆನಡಿಕ್ಟ್ ಅವರಿದ್ದಾರೆ, ಗೋಲ್ಡನ್ ಹ್ಯಾಂಡ್ ಸೇವಾ ಫೌಂಡೇಶನ್ ಅಧ್ಯಕ್ಷರು. ಅವ್ರದ್ದು 24ನೇ ತಾರೀಕು ಹುಟ್ಟುಹಬ್ಬ ಇತ್ತು. ಅವ್ರದ್ದೊಂದು ಆಸೆ ಇದೆ, ಒಂದಿಷ್ಟು ಸೇವೆಗಳನ್ನ ಮಾಡಬೇಕು ಸಮಾಜಕ್ಕೆ ಅಂತ. ಆ ವಿಚಾರವಾಗಿ ಒಂದಿಷ್ಟು ಮಾತಾಡಿದಾಗ, ಎಸ್ ಸರ್, ನಾವೊಂದು ಈ ಡಿಪಾರ್ಟ್ಮೆಂಟ್ ಇಂದಾನೆ ಅನ್ನ ತಿಂತಾ ಇದೀವಿ, ಈ ಡಿಪಾರ್ಟ್ಮೆಂಟ್ ಏನಾದ್ರು ಕೊಡಬೇಕು, ನಮ್ಮ ಸೇವೆ ಅಂತ ಏನಾದ್ರು ಕೊಡಬೇಕು ಅಂದಾಗ ಒಂದಿಷ್ಟು ಮಾತುಕತೆ ಆದಾಗ ಒಂದಿಷ್ಟು ಸೇಫ್ಟಿ ಎಕ್ವಿಪ್ಮೆಂಟ್ಸ್ನ ನಮ್ಮ ಮೆನ್ಸ್ಗಳು ಕೊಡೋಣ ಅಂತ. ನಿಮ್ ಡಿಪಾರ್ಟ್ಮೆಂಟ್ ಕೊಡ್ತಾ ಇಲ್ಲ ಅಂತಲ್ಲ, ಕೊಡ್ತಾ ಇದೆ, ಅದು ನಮ್ಮ ಕಡೆಯಿಂದ ಒಂದು ಸಣ್ಣ ಸೇವೆ ಅಂತ ಮಾಡ್ತಾರೆ. ಇದೊಂದು ಪ್ರಾರಂಭ ಮತ್ತು ಇದೊಂದು ಮುನ್ನುಡಿ ಅಂತ ಅನ್ಕೊಳ್ಳಿ. ಮೊಟ್ಟ ಮೊದಲನೇದಾಗಿ ಸಾಹೇಬ್ರು ಹೇಳಿದ್ರು ಇವಾಗ ಸೇಫ್ಟಿ ವೆರಿ ಇಂಪಾರ್ಟೆಂಟ್, ನೀವೆಲ್ಲ ನಮ್ಮ ಆಸ್ತಿ ಅಂತ. ಅದು 100ಕ್ಕೆ 100 ಸತ್ಯ. ನೀವು ಹಣನ ಸಾಲ ಮಾಡ್ಬೋದು ಅಥವಾ ದುಡ್ಡು ತಿನ್ಬೋದು, ದುಡ್ಡು ತಗೋಬೋದು, ಆದ್ರೆ ಮನುಷ್ಯನ್ನ ಆಗಲ್ಲ. ಒಬ್ಬ 25 ವರ್ಷ ಅನುಭವಿ ಇರುವಂತ ಒಬ್ಬ ಲೈನ್ಮನ್ ಸತ್ತು ಹೋದ್ರೆ, ದಿವಂಗತನಾದ್ರೆ, ಹುತಾತ್ಮನಾದ್ರೆ ಆ ಲೈನ್ಮನ್ನ ಮತ್ತೆ ಸೃಷ್ಟಿಸಕ್ಕೆ ಕನಿಷ್ಠ ಆದ್ರೂ 5 ವರ್ಷ ಬೇಕು. ಆ ಎಕ್ಸ್ಪೀರಿಯನ್ಸ್ ಅನ್ನೋದನ್ನ ದುಡ್ಡು ಕೊಟ್ರೆ ಬರಲ್ಲ. ಎಕ್ಸ್ಪೀರಿಯನ್ಸ್ ಇದ್ರೆ ಎಕ್ಸ್ಪೀರಿಯನ್ಸ್. ಯಾಕೆ ನೀವುಗಳೆಲ್ಲ ಟ್ರಾನ್ಸ್ಫರ್ ಆಗದೆ ಒಂದೇ ಕಡೆ ಇರ್ತೀರಾ ಅಂದ್ರೆ ಮ್ಯಾಟ್ರ್ ಇಷ್ಟೇ, ನಿಮ್ಗೆ ಫೀಡರ್ಸ್ ಗೊತ್ತು, ಲೈನ್ಸ್ ಗೊತ್ತು, ಎಲ್ಲಿ 11 kV ಬರುತ್ತೆ, ಎಲ್ಲಿ ಸೆಕೆಂಡ್ರಿ ಬರುತ್ತೆ ಅಂತ. ಹಂಗಾಗಿ ನೀವೆಲ್ಲ ಒಂದೊಂದೇ ವೈಂಡಮ್ಗಳಲ್ಲಿ ಕಳೆದ 25 ವರ್ಷದಿಂದ ಒಂದಿಷ್ಟು ಜನ ಇದ್ದೀರಾ. ಕಾರಣ ಏನಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ ಅಂತ. ನೀವು ಗೊತ್ತಿದ್ದು ತಪ್ಪುಗಳು ಮಾಡ್ಕೊಂಡ್ರೆ ನೀವು ಏನು ಅರ್ಥ ಏನು, 25 ವರ್ಷದ ಅನುಭವದ ಅರ್ಥ ಏನು? ವ್ಯರ್ಥ ಅಲ್ಲ, ಅದಾಗಬಾರ್ದು. ಮೊದಲನೇದಾಗಿ ಕರೆಂಟ್ ಇದೆ ಅಂತ ನಮ್ಮ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಒಂದು ವೈರ್ ಸುಮ್ಮನೆ ಸುಮ್ಮನೆ ಒಂದು ವೈರ್ ತೋರಿಸ್ಬಿಟ್ಟು ಮುಟ್ಟು ಅಂದ್ರೆ ಮುಟ್ಟುತ್ತಾ? ಒಂದು ಮಗು ಜ್ಞಾನ ಇದೆ ಇದ್ರಲ್ಲಿ ಕರೆಂಟ್ ಇದೆ ಅಂತ. ಕರೆಂಟ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲದ ಮಗು ಅಷ್ಟು ಅದಕ್ಕೊಂದು ಕಾಮನ್ ಸೆನ್ಸ್ ಇರುತ್ತೆ. ನಮ್ಗೆ ಯಾಕಿರಲ್ಲ? ಅಲ್ಲಿರೋದು 11 kV ಅಂತ ಗೊತ್ತು, ಸೆಕೆಂಡ್ರಿ ಅಂತ ಗೊತ್ತು, ಅದು ಈ ಕಡೆಯಿಂದ ಬರುತ್ತೆ, ಈ ಕಡೆಯಿಂದ ಬರುತ್ತೆ, ಫೀಲ್ಡ್ ಯಾವುದು 1 2 3 ಯಾವುದೇ ಇರ್ಬೋದು. ಆದ್ರೆ ಯಾಕೆ ಸಾವು ನೋವುಗಳಾಗ್ತಾ ಇದೆ? ದಯವಿಟ್ಟು ಇದನ್ನ ಕಮ್ಮಿ ಆಗ್ಬೇಕು. ಒಂದೇ ಒಂದು ಸಾವು ನೋವು ಆಗ್ಬಾರ್ದು, ಜೀರೋ ಸಾವು ನೋವುಗಳಾಗ್ಬೇಕು ಅನ್ನೋದು ನನ್ನ ಅತಿ ದೊಡ್ಡ ಆಸೆ. ಯಾಕಂದ್ರೆ ಸಾಹೇಬ್ರು ಹೇಳ್ದಂಗೆ ಮಾನವ ಸಂಪನ್ಮೂಲ ಅಷ್ಟು ಸುಲಭ ಇಲ್ಲ. ಇವತ್ತು ನೀವೆಲ್ಲ ಏನೇನೋ ಸ್ಟ್ರಗಲ್ ಮಾಡಿ ನಿಮ್ಮ ತಂದೆ ತಾಯಿಗಳು ಒಂದು ಡಿಪಾರ್ಟ್ಮೆಂಟ್ ಸೇರ್ತಿರೋದು ಏನಕ್ಕೆ? ನನ್ನ ಮಗ ಚೆನ್ನಾಗಿರ್ಬೇಕು ಜೀವನದಲ್ಲಿ, ನನ್ನ ಕುಟುಂಬನ ನೋಡ್ಕೋಬೇಕು ಅಂತ. ಆದ್ರೆ ಬಂದು ಸೇರ್ಕೊಂಡು ಒಂದು 5-10 ವರ್ಷ ಸೇರ್ಕೊಂಡು ಅದಾದ್ಮೇಲೆ ಜೀವನನೇ ಬಿಟ್ಟು ಹೋಗ್ಬಿಟ್ರೆ ಆ ಹೆಣ್ಣು ಮಗು ಒಂದು ಮಗುನೋ ಎರಡೋ ಮೂರೋ ಮಗು ಕೊಟ್ಬಿಟ್ಟು ನೀವು ನಿಮ್ ಪಾಡಿಗೆ ನೀವು ಹೊರಟೋಗ್ಬಿಡ್ತೀರ. ಹೆಂಗೆ ಜೀವನ? ಆ ಪಾಪು ಕೇಳುತ್ತೆ, ನಿಮ್ ಪಾಪುನೇ ಕೇಳುತ್ತೆ, ಅಪ್ಪ ಇಲ್ಲಮ್ಮ ಅಂದ್ರೆ ಆ ಹೆಣ್ಣು ಮಗು ಏನ್ ಉತ್ತರ ಕೊಡುತ್ತೆ? ನಿಮ್ಗೆ ದುಡ್ಡು ಕೊಡ್ಬೋದು, ಸಂಬಳ ಕೊಡ್ಬೋದು, ಇದೇನೋ ಒಂದು ಕೆಲಸ ಕೊಡ್ಬೋದು, ಕಾಂಪನ್ಸೇಷನ್ ಕೊಡ್ಬೋದು, ಜೀವ ಕೊಡಕ್ಕಾಗುತ್ತೆ ಯಾರ ಕೈಲಾದ್ರು? ಯಾರ ಕೈಯಿಂದನೂ ಆಗಲ್ಲ. ದಯವಿಟ್ಟು ತುಂಬಾ ಎಚ್ಚರಿಕೆಯಿಂದ. ನಾನು ತುಂಬಾ ಕಡೆ ನೋಡಿದೀನಿ, ಹೆಲ್ಮೆಟ್ಸ್ಗಳನ್ನ ಗಾಡಿ ಓಡಿಸೋವಾಗ ಹಾಕತ್ತಾ ಇದ್ದೀರ. ಅದನ್ನ ನೀವು ಒಂದು ತಲೆಯಲ್ಲಿ ಇಟ್ಕೊಬಿಡಿ. ಡಿಪಾರ್ಟ್ಮೆಂಟ್ ಕೊಟ್ಟಿರೋ ಹೆಲ್ಮೆಟ್ನ ನೀವು ಯಾವುದೇ ಕಾರಣಕ್ಕೂ ಗಾಡಿ ಓಡಿಸೋವಾಗ ಬಳಸಬಾರ್ದು. ನೀವು ಕೆಲಸ ಮಾಡುವಾಗ ಬಳಸಿ, ಕೆಲಸ ಮಾಡುವಾಗ ಬಳಸಲ್ಲ, ಟ್ರಾಫಿಕ್ ಪೊಲೀಸ್ ಎದುರ್ಕೊಂಡು ಹೆಲ್ಮೆಟ್ಗಳು ಹಾಕೊಂಡು ಹೋಗ್ತೀರಾ. ಏನಕ್ಕೆ? ಬೆಸ್ಕಾಂ ಸಿಂಬಲ್ ಇರುತ್ತೆ ಅಂತ. ಅದಾಗಲ್ ಬೇಡ. ನಿಮ್ಮ ಹೆಲ್ಮೆಟ್ಗಳನ್ನ ನೀವು ಬಳಸಿ, ಡಿಪಾರ್ಟ್ಮೆಂಟ್ ಕೊಟ್ಟಿರೋ ಹೆಲ್ಮೆಟ್ಗಳನ್ನ ಸುರಕ್ಷಿತವಾಗಿ ಇಟ್ಟಿರಿ. ಗ್ಲೌಸ್ಗಳನ್ನ ಮಲ್ಲಿಗೆ ಹೂವಿಗಿಂತ ಜಾಸ್ತಿ ನೋಡ್ಕೊಳ್ಳಿ. ಒಂದು ಕಡೆ ಪಂಚರ್ ಆದ್ರೆ ಏನಾಗುತ್ತೆ? ಮೊನ್ನೆ ತುಮಕೂರಲ್ಲಿ ಆಗಿದ್ದ ಆಕ್ಸಿಡೆಂಟ್ ಏನು? ಒಂದು ಸಣ್ಣ ಪಂಚರಿಂದ 11 kV supply ಬಂದು ನಾಗರಾಜ್ ಸತ್ತೋದ್ರು.
ಕಳೆದ ಆಗಸ್ಟ್ ಅಲ್ಲಿ ಕಲ್ಯಾಣಿ ಅಂತ ಇಲ್ಲಿಗೆ ಜಸ್ಟ್ ವೈರ್ ಟಚ್ ಆಗಿ 11 kV supply ಬಂದು ನಾಗರಾಜ್ ಸತ್ತೋಗ್ತಾರೆ, ಸಾರಿ ಕಲ್ಯಾಣಿ ಸತ್ತೋಗ್ತಾರೆ. ಅಷ್ಟಾಗಿ ನಿಮ್ಮ ಪಕ್ಕದ ವರ್ಣಮು ನೀರ್ಸಂದ್ರ ವರ್ಣಮಲ್ಲಿ ನಾಗರಾಜ್ ಅಂತ 11 kV ಮೇಲೆ ಇಟ್ಟಿರ್ತಾರೆ. 1ನೇ ತಾರೀಕು ಅವರು, 3ನೇ ತಾರೀಕು ಇವರು. ದಯವಿಟ್ಟು ಈ ರೀತಿ ಅಪಘಾತಗಳಾಗದೇ ಇರಲಿ. ಇಷ್ಟೆಲ್ಲ ಕಂಪನಿ ನಿಮಗೆ ಸುರಕ್ಷತಾ ಸಾಮಗ್ರಿಗಳು, ಒಳ್ಳೆ ಸಂಬಳ ಎಲ್ಲ. ಚಿಕ್ಕಂದ್ರೆ ಇದ್ದಾಗ ಒಂದು ಮಾತು ಹೇಳ್ತಿದ್ರು, ದೇಶಕ್ಕೆ ನಾವೇ, ದೇಶ ನಮ್ಗೇನ್ ಮಾಡ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶಕ್ಕೆ ನಾವೇನ್ ಮಾಡಿದ್ವಿ ಅಂತ. ಇದೆಲ್ಲ ಜ್ಞಾಪನ ಇದೆಯಾ? ನಮ್ಮ ಸ್ಕೂಲಲ್ಲಿ ಹೇಳ್ಕೊಡ್ತಾ ಇದ್ರು. ಹಂಗೆ ಕಂಪನಿ ನಮ್ಗೇನ್ ಕೊಡ್ತು ಅನ್ನೋದಕ್ಕಿಂತ ಕಂಪನಿ ನಾವೇನ್ ಕೊಟ್ವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಒಳ್ಳೆ ಅದ್ಭುತ ಜೀವನ ಕಟ್ಕೊಂಡಿದ್ದೀರಾ, ಒಂದು ಒಳ್ಳೆ ಕೆಲಸ ಸಿಕ್ಕಿದೆ ನಿಮ್ಗೆಲ್ಲ. ಆ ಕೆಲಸನ ರಿಟೈರ್ಡ್ ಆಗಿ ಸನ್ಮಾನ ಮಾಡಿಸ್ಕೊಂಡು ಹೊರಗಡೆ ಹೋಗಿ ಅರ್ಧಂಬರ್ಧ ಕಂಬದ ಮೇಲೆಯಿಂದ ಒಂದು ಎಣನ ಇಳಿಸುವಾಗ, ಇದು ನಾನು ನಿಜವಾಗ್ಲು ಭಾರಿ ನೋವಿನಿಂದ ಹೇಳ್ತಾ ಇದ್ದೀನಿ, ಈ ಪದ ಬಳಸದೇ ಇರ್ಬೋದು, ಬಳಸಬಾರ್ದು, ಆದ್ರೂ ಬಳಸ್ತಾ ಇದ್ದೀನಿ. ಒಂದು ಎಣನ ಹೆಂಗ್ ಇಳಿಸ್ತಾರೆ? ಅಷ್ಟು ದೌರ್ಭಾಗ್ಯದ ಸಾವು ಸಾಯ್ಬೇಕಾ ಮನುಷ್ಯ? ಹೇಳಿ ನೋಡೋಣ. ಒಂದು ಕಬ್ಬ ಇದು ಏನೋ ಹಗ್ಗ ಕಟ್ಟಿ ಬಾವಿಗೆ ಇದು ಏನೋ ಬಿಂದಿಗೆ ಬಿಟ್ಟಂಗೆ ಬಿಡೋದ, ಎಷ್ಟು ದೌರ್ಭಾಗ್ಯ ಸರ್. ಇದ್ರ ಬಗ್ಗೆ ಒಂದಿಷ್ಟು ಗಮನ ತಗೊಳ್ಳಿ ಸರ್. ಯಾಕಂದ್ರೆ ಆ ಥರ ಆಕ್ಸಿಡೆಂಟ್ಸ್ ಆದಾಗ ಸೇಫ್ ಆಗಿ ಲ್ಯಾಂಡಿಂಗ್ ಆಗತ್ತರ ಏನಾದ್ರು ಒಂದಿಷ್ಟು ಮಾಡ್ಬೇಕು. ತುಂಬಾ ದೌರ್ಭಾಗ್ಯ. ಅದನ್ನ ನೋಡ್ಬಿಟ್ರೆ ಭಾರಿ ಬೇಜಾರಾಗುತ್ತೆ. ನೀವು ಗುಬ್ಬಿದೊಂದು ಸೀನ್ ನೋಡಿದ್ರೆ ಎಲ್ಲೋ ಗೊತ್ತಿಲ್ಲ ನನ್ಗೆ, ಏಣಿನ್ ತಗೊಂಡು ಹಿಂಗ್ ತಿವಿತಾರೆ ಹಿಂಗೆ. ಎಂತ ದೌರ್ಭಾಗ್ಯ ರೀ. ಅವ್ನ್ ಮನುಷ್ಯ ಅಲ್ವಾ ಅವನು? ದೇವ್ರ ದಯ ಚೆನ್ನಾಗಿದ್ದಾನೆ. ಹಂಗ ಆಗ್ಬಾರ್ದು. ದಯವಿಟ್ಟು ಯಾರು ಆ ಪರಿಸ್ಥಿತಿಗೆ ಹೋಗ್ಬೇಡಿ. ನೀವೆಲ್ಲ ಸಿಟಿಲಿ ಕೆಲಸ ಮಾಡೋರು ತುಂಬಾ ಅದೃಷ್ಟವಂತರು. ಇವತ್ತು ರೂರಲ್ ಜಾಗದಲ್ಲಿ ಕೆಲಸ ಮಾಡೋ ಪರಿಸ್ಥಿತಿ ಏನ್ ಗೊತ್ತಾ ನಿಮ್ಗೆ? ನೋಡಿದಿರಿ ಯಾರನ್ನಾದ್ರು? ಬೈಕ್ಗಳಲ್ಲಿ ಒಬ್ಬೊಬ್ಬನೇ ಹೊಡ್ತಾನೆ, ಕಾಡು ನಾಡು ಮೇಡು ಎಲ್ಲಿ ಹೋಗ್ತಾನೆ ಅಂತ ಗೊತ್ತಿಲ್ಲ. 5 6 ಕ್ಯಾಂಪ್ ಕೊಟ್ಟಿರ್ತಾರೆ, ಆ ಕ್ಯಾಂಪ್ ಅಲ್ಲಿ ಕೆಲಸ ಮಾಡ್ಬೇಕು, ಎಲ್ಲಿ ಕಂಪ್ಲೇಂಟ್ ಬರ್ತೋ ಗೊತ್ತಿಲ್ಲ. ಒಂದು ಹತ್ರ ಇದು ಇಟ್ಕೊಂಡು ಜಿಯೋಸ್ ರಾಡ್ ಇಟ್ಕೊಂಡು ಹೋಗ್ಬಿಡ್ತಾನೆ ಅಣ್ಣ, ಇಟ್ಕೊಂಡು ಹೋಗ್ತಾ ಇರೋದೆ ರೋಡ್ ಪೂರ್ತಿ ಅಷ್ಟೇ. ಅದಲ್ಲ, ನಿಮ್ಮ ಜೀವನ ನೀವು ಕಾಪಾಡ್ಕೊಳ್ಳೋದಕ್ಕೆ ಇರೋದು ಮೂರೇ ಸಾಮಗ್ರಿ ನಿಮ್ಗೆ. ಒಂದು ಹೆಲ್ಮೆಟ್, ಗ್ಲೌಸ್, ಹತ್ರ. ಇವನ್ನ ಕರೆಕ್ಟಾಗಿ ಇಟ್ಕೊಳ್ಳಿ, ತುಂಬಾ ಸೇಫ್ ಆಗಿ ಇಟ್ಕೊಳ್ಳಿ. ಆಮೇಲೆ ಲೈನ್ ಮ್ಯಾನ್ಗಳು ಆಶ್ಚರ್ಯದಿಂದ ಇರಬೇಡಿ. ನಾನು ಲೈನ್ ಮ್ಯಾನ್ ನಂದು ಏನಾಗಲ್ಲ. ಇವಾಗ ಸಾಹೇಬ್ರು ID ಹಾಕೊಂಡ್ರೆ ಮಾತ್ರನೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಗೊತ್ತಾಗುತ್ತೆ. ಬಟ್ ನೀವು ಒಂದು ಡ್ರೆಸ್ ಹಾಕೊಂಡ್ರೆ ನೀವು ಬೆಸ್ಕಾಮ್ ಅವರು ಅಂತ ಕ್ಲೀನಾಗಿ ಕಂಡುಹಿಡಿತಾರೆ. ನಿಮಗೆ ಅದು ತುಂಬಾ ದೊಡ್ಡ ಗೌರವ ಇದೆ. ನಿಮ್ಮ ಯೂನಿಫಾರ್ಮ್ಗಳು ಕೆಟ್ಟ ಕೆಟ್ಟದಾಗ ಹಾಕೋಬೇಡಿ. ಆಮೇಲೆ ದಾಡಿ ಮಾಡ್ಕೊಂಡಿದ್ದಂಗೆ ಗಲೀಜ್ ಗಲೀಜಾಗಿ ಆಫೀಸ್ಗಳು ಬರ್ಬೇಡಿ. ನಿಮ್ಮನ್ನು ನೋಡಿದ್ರೆ ಒಂದು ಹೆಂಗ್ ಆಫೀಸರ್ ಫೀಲ್ ಬರ್ಬೇಕು ಅಲ್ಲ, ನಿಮಗೆ ಆದ ಒಂದು ಗೌರವ ಇದೆ, ನಿಮಗೆ ಆದ ಒಂದು ಶಕ್ತಿ ಇದೆ. ಪವರ್ ಮ್ಯಾನ್ಸ್ ಅಂದ್ರೆ ಕಾಮನ್ ಮ್ಯಾನ್ಸ್ ಅನ್ಕೋಬೇಡಿ, ಪವರ್ ಇರೋ ಮ್ಯಾನ್ಸ್ ನೀವೆಲ್ಲ. ದಯವಿಟ್ಟು ಕ್ಲೀನಾಗಿ ಸ್ವಚ್ಛವಾಗಿ ಆಫೀಸ್ ಬನ್ನಿ. ಆಮೇಲೆ ನಿಮ್ಮ ನಿಮ್ಮಲ್ಲಿ ತಾರತಮ್ಯಗಳು ಬೇಡ. ನಿಮ್ಮ ನಿಮ್ಮ ಗಲಾಟೆ ಗುದ್ದಾಟಗಳು ಏನಿದ್ರು ಇಲ್ಲಿ ಒಳಗಡೆ ಇಟ್ಕೋಬೇಕು.
ವೈಯಕ್ತಿಕ ಇರ್ಬಾರ್ದು.
ಹೊರಗಡೆ ಹೋದ್ಮೇಲೆ you are all friends, ನೀವು ಯಾರು ದುಶ್ಮನ್ಗಳಲ್ಲ. ದ್ವೇಷ ಕಾರಲ್ಲ. ಸಣ್ಣ ಪುಟ್ಟ ವಿಚಾರಕ್ಕೆ ಏ ಇನ್ ಬೈಯೋದು, ಜೆ ಇನ್ ಬೈಯೋದು, ಫೀಲ್ಡ್ ಅಲ್ಲಿ ಹೋಗೋದು, ಏನೋ ಮಾಡ್ಬಿಟ್ಟು ಮುಟ್ಬಿಡೋದು. ಏನಾಗುತ್ತೆ 2 ನಿಮಿಷ, 2 ನಿಮಿಷ ಏನಾಗುತ್ತೆ? ಆ 2 ನಿಮಿಷನೇ ನಿಮ್ಮ ಜೀವ ತೆಗೆಯಕ್ಕೆ ಸಾಕು. ಒಬ್ಬ ಮನುಷ್ಯನ ಜೀವ ಹೋಗೋದಕ್ಕೆ 11 kV touch ಆದ್ರೆ ಮ್ಯಾಕ್ಸಿಮಮ್ 2ರಿಂದ 5 ಸೆಕೆಂಡ್ ನಿಮ್ ಜೀವ ಹೋಗುತ್ತೆ.
ಕಂಪನಿ ನಿಮ್ಮ ಮೇಲೆ ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಿದೆ. ಕಂಪನಿ ಗೌರವ ಕೊಡಿ. ಕಂಪನಿ ತಾಯಿ ಇದ್ದಂಗೆ. ಆ ತಾಯಿನ ಉಳಿಸ್ಕೊಂಡ್ರೆ ಮಕ್ಕಳು ನಾವೆಲ್ಲ ಉಳಿತೀವಿ. ತಾಯಿನೇ ಇಲ್ಲ ಅಂದ್ರೆ ಗರ್ಭಪಾತ ಆಗೋದು. ಅದಾಗದೇ ಇರಲಿ. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಅದ್ಭುತವಾದ ಕೆಲಸಗಳನ್ನ ಮಾಡಿ. ಸಣ್ಣ ಪುಟ್ಟ ತಪ್ಪುಗಳು ಇದ್ದೇ ಇರ್ತವೆ, ಸರಿ ಮಾಡ್ಕೊಳ್ಳಿ. ಲೈಫಲ್ಲಿ ಬೆಳೀತಾ ಹೋಗೋಣ, ಎಲ್ಲರೂ ಜೊತೆಯಲ್ಲಿರೋಣ. ಈ ಒಂದು ಅವಕಾಶ ಮಾಡಿಕೊಟ್ಟಂತ ಗಿರಿ ಸಾಹೇಬ್ರಿಗಾಗಿರ್ಬೋದು, ಏಡಪ್ಪಿ ಸಾಹೇಬ್ರಿಗಾಗಿರ್ಬೋದು, ಎ ಸಾಹೇಬ್ರಿಗಾಗಿರ್ಬೋದು, ಎಲ್ಲರಿಗೂ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ಮುನ್ನುಡಿ ಬರೆದಂತಹ ಜಾನ್ ಸಾಹೇಬರಿಗೆ ಇನ್ನೊಂದು ಸಾರಿ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಹರಕೆ, ಆರೈಕೆ, ಆನಂದ ಎಲ್ಲರೂ ಹಿಂಗೆ ಇರಲಿ. ಎಲ್ಲರೂ ಇದೇ ತರ ಒಬ್ರಿಗೊಬ್ರು ಜೊತೆಲಿ ಮುಂದೆ ಹೋಗೋಣ ಅಂತ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ತುಂಬಾ ಧನ್ಯವಾದಗಳು. ಇವಾಗ ಈ ಸಾಹೇಬರು ನಮ್ಮಿಂದ ಒಂದು ಸಣ್ಣ ಸೇವೆ ಅಂತ ಮಾಡ್ತಿರೋದು ಒಂದು 6 ಹತ್ರಾಡು, ಒಂದು 4 ಗ್ಲೌಸು, ಆಮೇಲೆ ಒಂದು 10 ಹೆಲ್ಮೆಟ್ಗಳನ್ನ ಕೊಡ್ತಾ ಇದೀವಿ. ಒಂದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿಲ್ಲ, ತಪ್ಪು ಹಿಡಿಬಾರ್ದು ಯಾರು, ಎಲ್ಲೋ ಗೊತ್ತಿಲ್ಲದೆ ಒಂದಿಷ್ಟು ಆತರದಲ್ಲಿ ತಪ್ಪಾಗಿದೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಕ್ವಾಲಿಟಿಯ ಹೆಲ್ಮೆಟ್ಟು ಮತ್ತೆ ಗ್ಲೌಸು ಹತ್ರಾಡುಗಳನ್ನ ಕೊಡಿಸುವಂತ ಮತ್ತು ನಮ್ಮ ಕಡೆಯಿಂದ ಒಂದು ಸೇವೆ ಮಾಡುವಂತ ಕೆಲಸ ಮಾಡ್ತೀವಿ. ಯಾರಾದ್ರೂ ಒಬ್ರು ಬಂದು ಆ ಗ್ಲೌಸು ಹತ್ರಾಡ್ಸ್ ಒಂದು ಸ್ವಲ್ಪ ಬನ್ನಿ. ಕೊಡಿ ಸರ್, ಆಯ್ತು ಕೊಡಿ ಸರ್, ಮುಂದೆ ಹೋಗಿ ಸರ್.